ನಿಮಗೆ ದುಡ್ಡಿನ ಮಳೆ ಬೇಕಾ? ಇಷ್ಟು ಹಣವನ್ನು ತಗೊಬನ್ನಿ, ಇಂತಿಂಥದ್ದೇ ಸೀರಿಯಲ್ ನಂಬರ್ ಹಣ ತರಬೇಕು ನೀವು ಅಂತ ಯಾಮಾರಿಸಿ ಬಕ್ರ ಮಾಡ್ತಾ ಇದ್ದ ಒಂದು ಜಾಲ ಈಗ ತಗ್ಲಾಕೊಂಡಿದೆ. ನಾನು ಆರಂಭದಲ್ಲೇ ಹೇಳಿದೆ ಬ್ರೇಕ್ಗಿಂತ ಮುಂಚೆ, ಈ ಥರ ನಿಮ್ಗೆ ಯಾರಾದರೂ ಯಾಮಾರಿಸಿದಾರಾ ಅಥವಾ ಇದ್ರ ಬಗ್ಗೆ ಏನಾದರೂ ಮಾತಾಡಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಕೂಡ ಕರೆ ಮಾಡ್ಬೋದು. ಚರ್ಚೆ ಮುಂದುವರಿಸ್ತಾ ಹೋಗೋಣ. ಸರ್, ಈಗ ಈ money ಅಥವಾ ನೋಟನ್ನ ಟ್ಯಾಂಪರಿಂಗ್ ಮಾಡೋದು ಕೂಡ ಕಾನೂನಲ್ಲಿ ಬಾಹಿರ, ಅದು ದೊಡ್ಡ ನಿಷಿದ್ಧ, ಅದು ಅಪರಾಧ. ಬ್ಯಾಂಕಲ್ಲಿ ಹೋಗಿ ನಾನು ಡೆಪಾಸಿಟ್ ಮಾಡ್ಬೇಕಾದ್ರೆ ತಗ್ಲಾಕಳಲ್ವಾ ಸರ್ ಅದು?
ಡೆಪಾಸಿಟ್ ಮಾಡುವಾಗಲೇ ಸಿಗಾಕೊಂಡಿರೋದು ಇವರು, ಡಿಪಾಸಿಟ್ ಮಾಡಿದ್ರಿಂದಲೇ ಸಿಗಾಕೊಂಡಿರೋದು.
ಅಂದ್ರೆ ಐದಾರು ಸಲ ಡೆಪಾಸಿಟ್ ಮಾಡಿದ್ದಾರೆ ಲಾ, ಆಮೇಲೆ ಇತ್ತೀಚೆಗೆ ಸಿಗಾಕೊಂಡಿರೋದು.
ಟ್ಯಾಂಪರಿಂಗ್ ಹ್ಞೂ
ಹಂಗ ಕೇಳಿದೆ. ಈಗ ಅದು ಅಸಲಿ ನೋಟೆ, ಬಟ್ ಟ್ಯಾಂಪರಿಂಗ್ ಆಗಿದೆ, ಹೆಸರುಗಳನ್ನು ತಿದ್ದಿದ್ದಾರೆ ಅಂತ.
ಅದು ಮೋಸ್ಟ್ಲಿ ಬೈ ಓವರ್ಸೈಟ್ ಆಗಿರ್ಬೋದು, ಉದ್ದೇಶಪೂರ್ವಕವಾಗಿ ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಅವರು ಭಾಳ ನಿಗಾ ಇಟ್ಟು ನೋಡ್ತಾರೆ. ಇವತ್ತು ಮಿಷಿನ್ಗಳೆಲ್ಲ ಹಾಕ್ಬೋದು, ಮಿಷಿನ್ಗಳಲ್ಲಿ ಫೀಡ್ ಮಾಡ್ಬೋದಲ್ವ ಡಿಪಾಸಿಟ್ಸು.
ಹ್ಮ್ ಹ್ಮ್ ಹೌದು.
ಹಾಗೆ ಹೋಗಿದ್ರೆ ಅದು ಗೊತ್ತಿಲ್ಲ ಯಾವ ರೀತಿ ಹಾಕಿದ್ದಾರೆ ಅಂತ.
ಹ್ಮ್ ಹ್ಮ್
ಯಾಕೆ ನೇರವಾಗಿ ಹಾಕೋದು ಇವಾಗ ಭಾಳ ವಿರಳ.
ಓಕೆ. ಹ್ಮ್ ನಿಜ ನಿಜ.
ನೀವು ನೋಡಿದರೆ ಕ್ಯಾಶ್ ಅಥವಾ ಕ್ಯಾಶಿಯರ್ ಕೆಲಸನೇ ಇಲ್ಲ ಇವತ್ತಿನ ದಿವಸದಲ್ಲಿ.
ಹ್ಮ್
ಹಾಗಾಗಿ ಇದು ಪಾಸಿಬಲ್ ಇದೆ.
ಹ್ಮ್
ಗಮನಿಸೋದು ಅಂದರೆ ಸ್ವಲ್ಪ ಸೀರಿಯಸ್ಸಾಗಿ ನೋಡಿದ್ರೆ ಒಂದು ನೋಟಿನ ಮಧ್ಯೆ ಸೇರಿಸ್ಬಿಟ್ರೆ ಹೇಗೆ ಆಗುತ್ತೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಮೇಲೆ ಅವ್ರದ್ದೇನಿದ್ರೂ ಇದನ್ನ ಎಕ್ಸ್ಪೆಕ್ಟು ಮಾಡಿರಲ್ಲ, ನಂಬರ್ ಮ್ಯಾನಿಪ್ಯುಲೇಟ್ ಮಾಡಿರೋದು. ಹಾಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಈಗ ರಿಸರ್ವ್ ಬ್ಯಾಂಕಲ್ಲಾದರೆ ಅವರು ಕಾಯಿನ್ ನೋಟ್ ಎಕ್ಸಾಮಿನರ್ಸ್ ಅಂತಲೇ ಇರ್ತಾರೆ.
ಹ್ಮ್ ಹ್ಮ್
ಕಾಯಿನ್ ಆ್ಯಂಡ್ ನೋಟ್ ಎಕ್ಸಾಮ್ ಯಾವ ಥರ ಮಾಡ್ತಾರೆ ಅಂದರೆ ಎಲ್ಲ ಅವ್ರದ್ದು ಏನು ಕ್ಯಾರೆಕ್ಟರ್ಸ್ ಇರ್ತದೆ ನೋಟಿನ ಮೇಲೆ, ಅದು ಪ್ರಾಪರಾಗಿ ಇದೆಯಾ ಎಲ್ಲ ನೋಡ್ತಾರೆ.
ಹ್ಮ್
ಅವರಿಗೆ ಸಿಗುತ್ತೆ.
ಓಕೆ
ಅವರಿಗೆ ಬೇಕಾದಷ್ಟು ಮಾಡರ್ನೈಸ್ಡ್ ಎಕ್ವಿಪ್ಮೆಂಟ್ ಇರ್ತದೆ, ಅದು ಮ್ಯಾಗ್ನಿಫೈ <laughs> ಮಾಡಿ ನೋಡ್ತಾರೆ ಅವರು. ಆಗ ಮೈಕ್ರೋಸ್ಕೋಪಲ್ಲಿ ನೋಡ್ದಂಗೆ ಆಗ್ತದಲ್ಲ, ಸೊ ಮ್ಯಾಗ್ನಿಫೈ ಆಗಿ ಮಾಡಿ ನೋಡಿದಾಗ ಆಗ್ತದೆ. ಅದು ಕಾಯಿನ್ ನೋಟ್ ಎಕ್ಸಾಮಿನರ್ ಕೆಲಸ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಸಿಗಾಕೊಂಡಿರೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ,
ಬೇಕಾದ್ರೆ ಈವನ್ ಡೂಪ್ಲಿಕೇಟ್ ನೋಟ್ಸ್ ಇದ್ದರೂ ಕೂಡ ಅಲ್ಲಿ ಟಕ್ಕಂತ ಸಿಗುತ್ತೆ.
ಸಿಗತ್ತೆ, ಸಿಗ ಸಿಗಾಕೊಳ್ತಾರೆ ಅಂತ. ಗುರುಜಿ, ಇದು ನಾನು ಆರಂಭದಲ್ಲೇ ಹೇಳಿದೆ, ಹೆಂಗೆ ಅಂದರೆ ಒಂದು ಕೆರೆ ಹತ್ರ ಕರ್ಕೊಂಡು ಹೋಗ್ತಾರೆ, ದಡದಲ್ಲಿ ಕೂತ್ಕೊಂಡು ಪೂಜೆ ಮಾಡಬೇಕಾದ್ರೆ ಏನೋ ನೋಟು ಆ ಕಡೆ ಈ ಕಡೆ ಆಗಿದೆ, ನೀನೊಂದ್ಸಲ ನೀರಲ್ಲಿ ಮುಳುಗ್ಬಾ ಅನ್ನೋದು ಇವ್ರು ಎಸ್ಕೇಪ್ ಆಗೋಕೆ ದಾರಿ, ಅಥವಾ ನಾಲ್ಕು ನಿಂಬೆಹಣ್ಣು ಕೊಟ್ಟು ಆ ಕಡೆ ಒಂದು ಈ ಕಡೆ ಒಂದು ಎಸೆದ್ ಬಾ. ಇದು ಕೇಳ್ತಿದ್ದಂಗೆ ನಮಗೆ ನಗು ಬರುತ್ತೆ, ಹಾಸ್ಯಾಸ್ಪದ ಅನ್ಸುತ್ತೆ, ಇದನ್ನ ಯಾರು ನಂಬ್ತಾರೆ ಅಂತ ಪ್ರಶ್ನೆ ಬರುತ್ತೆ. ಬಟ್ ಇಂಥ ನಂಬುವಂಥ ಜನನೂ ಇರ್ತಾರೆ. ಅಂದ್ರೆ ಹೆಂಗೆ ಮಾತಾಡ್ತಾರೆ, ಹೆಂಗೆ ಹೊಲಿಸ್ಕೋಬೋದು? ಜ್ಯೋತಿಷ್ಯದಲ್ಲಿ ಇಂಥವೆಲ್ಲವೂ ಸಾಧ್ಯನಾ?
ಜ್ಯೋತಿಷ್ಯ ಅಂದರೆ ಲೆಕ್ಕ, ಅದು ಒಂದು ಮ್ಯಾಥಮೆಟಿಕ್ಸು.
ಹ್ಮ್
ಜ್ಯೋತಿಷ್ಯ ಅಂದ್ಬಿಟ್ಟು ಇಂದ್ರಜಾಲ ಅಂತ ಹೇಳಿದ್ನಲ್ಲ ಆಗಲೇ, ಅದೊಂದು ಭಾರತೀಯ ಭಾಷೆಯಲ್ಲಿ ಒಂದು ಸಂಸ್ಕೃತ ಕೂಡ ಒಂದು ಭಾಷೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಭಾರತೀಯ ಭಾಷೆಗಳಲ್ಲಿ ಸಂಸ್ಕೃತ ಅಂತಕ್ಕಂಥದ್ದು. ಆ ಸಂಸ್ಕೃತದಲ್ಲಿ ಇಂದ್ರಜಾಲ ಅಂದರೆ ಏನಪ್ಪ ಅಂದರೆ ಇದರ ಅರ್ಥ ಮಾಟ, ವಂಚನೆ, ಭ್ರಮೆ ಅನ್ನೋದೇ ಇದರ ಹೆಸರು. ಇಂದ್ರಜಾಲ ಅಂದರೆ ಮಾಟ, ವಂಚನೆ, ಭ್ರಮೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಭ್ರಮೆ ಅಂದ್ರೇನು? ಇಲ್ಲದೇ ಇರೋವನ್ನು ಇಲ್ಲದೇ ಇರತಕ್ಕಂಥ ಸೃಷ್ಟಿ ಮಾಡ್ತಕ್ಕಂಥ ಒಂದು ಭ್ರಮ.
ಹ್ಮ್
ಅದಕ್ಕೆ ಹೆಸರು ಇಂದ್ರಜಾಲ ಅಂತ.
ಹ್ಮ್
ಇಂದ್ರ ಅಂದರೆ ಯಾರು? ಅಷ್ಟದಿಕ್ಪಾಲಕರಲ್ಲಿ ಒಬ್ಬ ಇಂದ್ರ ಅಂತ.
ಹ್ಮ್
ಎಲ್ರಿಗೂ ಇಂದ್ರನ ಯಾಕೆ ಈಗ ವಾಯು ಇದ್ದಾನೆ, ಅಗ್ನಿ ಇದ್ದಾನೆ, ಜಲ ಎಲ್ಲ ಇದ್ಬಿಟ್ಟಿದ್ದಾರೆ, ಎಕ್ಸ್ಟ್ರಾ ಇವನ್ ಯಾಕಲ್ಲಿ ಇಂದ್ರನ್ ಮಾಡಿದ್ದಾರೆ ಅಂತಂದರೆ, ಈ ಅಗ್ನಿಯನ್ನು ಹತ್ತುಕೊಳ್ಳೋದಾಗಲಿ, ಜಲವನ್ನು ಸುರಿಸುವುದಾಗಲಿ, ಅಥವಾ ತೇ ಗಾಳಿಯಲ್ಲಿ ತೇಲುವುದಾಗಲಿ, ಎಲ್ಲವನ್ನೂ ಮೀರಿ ಎಲ್ಲವನ್ನೂ ಮಾಡಬಲ್ಲ ಯಾರು ಅಂತಂದರೆ ಅವನು ದೇವೇಂದ್ರ. ಇವೆಲ್ಲವನ್ನೂ ಗೊತ್ತಿರುತ್ತೆ ಅವನಿಗೆ. ಅಗ್ನಿ ಮಾತ್ರ ಅಗ್ನಿ ಮಾತ್ರ ಗೊತ್ತಿರುತ್ತೆ, ಜಲಕ್ಕೆ ಮಾತ್ರ ಪವರ್ ಇರುತ್ತೆ. ಈ ನಾಲ್ಕನ್ನು ಮಾಡೋ ಇಂದ್ರ ಆದರೆ ಎಲ್ಲವನ್ನೂ ಮಾಡತಕ್ಕಂಥವನು ಯಾರು? ಅವನು ಇಂದ್ರ. ಈ ಶಾಸ್ತ್ರ ಹೇಳುತ್ತೆ, ಈ ಮಾಯಾಜಾಲ ಅಥವಾ ಈ ವಂಚನೆ ಅಥವಾ ಈ ಭ್ರಮೆ ಅಂತ ಏನಿದೆಯೋ, ಅಥವಾ ಇನ್ ಅದು ಭ್ರಮೆ ವಂಚನೆ ಅನ್ನೋದಕ್ಕಿಂತ ಆ ಸದ್ಯದ ಪರಿಸ್ಥಿತಿಯಲ್ಲಿ ಅದು ಮೋಡಿ ವಿದ್ಯೆಯಾಗಿ ಮನರಂಜನೆಗೆ ಒಂದು ಕಲಾ ಪ್ರದರ್ಶನ ಅಂತ ಕರಿಬೋದು ಅದನ್ನು. ಅಂತಹ ಕಲಾ ಪ್ರದರ್ಶನ ಮಾಡುವಾಗ ಇಂದ್ರ, ಇಂದ್ರ ಅಂದರೆ ಇಂದ್ರಜಾಲ. ಏನಪ್ಪ ಇದರ ಅರ್ಥ ಅಂದರೆ, ಮೊದಲ ಪ್ರಪಂಚದಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿದವನು, ಭ್ರಮೆಯನ್ನು ಸೃಷ್ಟಿ ಮಾಡಿದವನು ಯಾರು ಅಂದರೆ ಅವನು ದೇವೇಂದ್ರ, ಅಥವಾ ಇವನು ಇಂದ್ರ, ದೇವರ ಇಂದ್ರ, ಇಂದ್ರ ಅಷ್ಟದಿಕ್ಪಾಲಕರಲ್ಲೊಬ್ಬ ಇಂದ್ರ. ಅವನೇ ಮೊದಲು ಪ್ರಪಂಚದಲ್ಲಿ ಮಾಯಾಲೋಕವನ್ನು ಸೃಷ್ಟಿ ಮಾಡದಂತಕ್ಕಂಥವನವನು, ಅವನೇ ಇಂದ್ರಜಾಲಕ ಅಧಿದೇವತ. ಅದಕ್ಕೆ ಆ ಜಾಲಕ್ಕೆ, ಆ ಟೀಮ್ ಅಂತ ಕರಿತೀರಲ್ಲ, ಆ ಜಾಲಕ್ಕೆ ಆ ತಂತ್ರಿ ತಂತ್ರಿಗಳಾಗಿರ್ಬೋದು ಅಥವಾ ಒಂದು ಮೋಡಿ ವಿದ್ಯೆ ಮಾಡತಕ್ಕಂಥವ್ರು, ಅವರನ್ನು ಇಂದ್ರಜಾಲ ಅಂತ ಕರೆ, ಜಾಲ ಅಂದರೆ ಒಂದು ಟೀಮ್ ಅಂತ ಕರೆದ್ರು. ಆ ಇಂದ್ರನ ಒಂದು ಫಾಲೋವರ್ಸು ಅವನು ಮಾಡಿರ್ತಕ್ಕಂಥದ್ದನ್ನು ಮಾಯೆಯನ್ನು ಭ್ರಮೆಯನ್ನು ವಂಚನೆ ಮಾಡ್ತಾ ಹೋದರು. ಅದು ಯಾವ ಥರ ಮಾಡ್ತಾರೆ ಅಂತ ಏನಾದರೂ ಗೊತ್ತಾದರೆ, ಈಗ ಅವರು ಒಂದು ಪರ್ಟಿಕ್ಯುಲರ್ ಡೇಟನ್ನು ಇಟ್ಕೋತಾರೆ, ಒಂದು ಪರ್ಟಿಕ್ಯುಲರ್ ಡೇಟ್ ಇಟ್ಕೋತಾರೆ, ಏನಾದರೂ ನಂಬಿಸ್ಬೇಕಲ್ಲ, ಆ ನಂಬಿಸಲಿಕ್ಕೆ ಈ ಒಂದು ತಂತ್ರಗಳನ್ನು ಅವ್ರು ಬಳಸ್ತಾರೆ. ತಂತ್ರ ಅಂದರೆ ಏನು ಅಂದರೆ, ಮಂತ್ರನೇ ಬೇರೆ, ತಂತ್ರನೇ ಬೇರೆ. ಸೊ ತಾನ್ ತಾಂತ್ರಿಕವಾಗಿ ಜಾದು ಮಾಡ್ತಾರೆ. ಕಣ್ಣಿಗೆ ನಾವು ಮೋಡಿ, ನಾವು ಕಣ್ಣು ಕಾಣ್ತಾ ಇರ್ತಕ್ಕಂಥದ್ದು. ಈಗ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಕಳ್ತನ ಅಂತ ವಿದ್ಯೆ ಅಂತ ಒಂದು ಹೇಳ್ತಾನೆ ಕೃಷ್ಣ. ಹೇಳ್ತಾನೆ, ಕಳ್ತನ ಅಂದರೆ ಏನು ಅಂದರೆ, ಇವರು ಯಾರೂ ಇಲ್ಲದೆ ಇರುವಾಗ ಈ ಹೊತ್ಕೊಂಡು ಹೋಗೋದು ದರೋಡೆ, ಅಥವಾ ನಾವು ಅವರು ಮಲಗಿದ್ದಾಗ ಹೊತ್ಕೊಂಡು ಹೋಗ್ತಕ್ಕಂಥದ್ದು ದರೋಡೆ, ಅದು ಮೋಸ, ವಂಚನೆ. ಆದರೆ ಎದುರು ಬದುರು ಮಾತಾಡ್ತಾ ಮಾತಾಡ್ತಾ ಇಬ್ಬರಿಗೂ ಕೂಡ ಇಲ್ಲಿ ಯಾವುದೋ ಒಂದು ವಸ್ತುವನ್ನಿಟ್ಟು ಇಬ್ಬರೂ ಎದುರು ಬದುಕಿದ್ದು, ನನಗೂ ಆ ವಸ್ತುವಿಗೆ ವಸ್ತು ಎದುರಿಗಿದ್ದು, ಅವರೂ ಎದುರುಗಡೆ ಇರ್ತಕ್ಕಂಥ ವಸ್ತುವನ್ನ ನೋಡ್ ನೋಡ್ತಾ ಕಳ್ತನ ಮಾಡ್ತಕ್ಕಂಥದ್ದು ವಿದ್ಯೆ, ಅದಕ್ಕೆ ಕಳ್ತನ ಅಂತ ಕರೀತಾರೆ. ಅಂತಹ ವಿದ್ಯೆಯನ್ನು ಅಲ್ಲಿ ಮಾಡಿದ್ದಾರೆ. ಆ ಅಂತಹ ವಿದ್ಯೆಯನ್ನು ಕಳ್ತನ ಅಂತ ಕರೀತಾರೆ ವಿನಃ ಅಂದರೆ ಅದು ಮೋಸ ಅಲ್ಲ, ದರೋಡೆ ಅಲ್ಲ, ವಂಚನೆ ಅಲ್ಲ. ಮೋಡಿಯನ್ನು ಮಾಡಿ ಕಲಾ ಪ್ರದರ್ಶನಕ್ಕೋಸ್ಕರ ತಕ್ಕ ಮಾಡ್ತಕ್ಕಂಥದ್ದು. ಅಂಥ ಇಂದ್ರಜಾಲ ವಿದ್ಯೆಯನ್ನು ಎಲ್ಲೋ ಕಿಂಚಿಷ್ಟು ಗೊತ್ತಿದ್ದು ಅದರ ಫಾಲೋವರ್ಸ್ ಯಾರು ಮಾಡುವವರು ಅರ್ಧ ಫಾಲೋವರ್ಸ್ ಆದರೆ ಅವ್ರಿಗೆ ಅರ್ಧ ಬರ್ಧ ವಿದ್ಯೆ ವಿದ್ಯೆ ಗೊತ್ತಿದ್ದರೆ ಯಾರದನ್ನು ಮಾಡ್ಸೋಕೆ ಹೋಗಿರ್ತಾರೋ ಅದು ಅದ್ರ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇರುತ್ತೆ. ಈಗ ನಾವೆಲ್ಲ ಕರೆದ್ರೆ ಹೋಗಲ್ಲ, ನಮಗೆ ಅದ್ರ ಬಗ್ಗೆ ಆಸಕ್ತಿ ಇರಬೇಕು, ನಮಗೆ ಅದರಲ್ಲಿ ಏನೋ ಕಿಂಚಿತ್ ಓದ್ಕೊಂಡಿರ್ಬೇಕು, ಬರ್ಕೊಂಡಿರ್ಬೇಕು. ಈಗ ಸಪೋಸ್ ಹೇಳೋದಾದರೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ಒಂದು ಪುಸ್ತಕವನ್ನು ಬರುತ್ತೆ, ಪ್ರಿಂಟ್ ಮಾಡಿದ್ದೆ. ಏನದು? ಜನವಶ ಅಂತ ಕಲ್ಲರಸ ಬರೆದಿರ್ತಕ್ಕಂಥ ಜನವಶ ಅಂತ ಪುಸ್ತಕ ಇದೆ.
ಓಕೆ. ಹ್ಮ್
ಆ ಅದ್ರಲ್ಲಿ ಅದರಲ್ಲಿ ಜನವಶ ಅನ್ನತಕ್ಕಂಥದ್ದು ಒಂದು ಪುಸ್ತಕ ಪ್ರಿಂಟ್ ಇದೆಯಲ್ಲ, ಅದು ನಾವೇನು ಮಾಡ್ತೀವಿ, ಜ ಜನಸಾಮಾನ್ಯರು ಓದ್ಕೋತೀವಿ.
ಹ್ಮ್
ಓದ್ಕೊಂಡು ಓ ಯೂನಿವರ್ಸಿಟಿದಲ್ಲಿ ಪ್ರಿಂಟ್ ಆಗಿದ್ಮೇಲೆ ನಾವು ಇರ್ಬೋದು ಅಂತೇಳಿ ಅವ್ರೇನು ಮಾಡ್ತಾರೆ, ಮಾಡಿಸುವವರಿಗೆ ಪೂರ್ತಿ ನಂಬಿಕೆ ಇರುತ್ತೆ, ಮಾಡೋವನಿಗೆ ಕಾಲ್ಭಾಗ ನಂಬಿಕೆ ಇರುತ್ತೆ.
ಹ್ಮ್ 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 ಹ್ಮ್
ಅವರಿಬ್ಬರೂ ಮಿಂಗಲ್ಲಾಗಿ ಒಂದು ಜಾಲ ಅಂತ ಮಾಡಿಕೊಂಡು ಇಂಥ ಕೆಟ್ಟ ಪರಿಸ್ಥಿತಿ ಸಿಕ್ಕಾಕೊಂಡು ಹೋಗಿ ಒಳಗಡೆ ಹೋಗಿ ಅವರು ಆಸ
ಓಕೆ ಓಕೆ ಪಬ್ಲಿಕ್ ಕಾಲ್ಸ್ ಇದೆ, ತಗೋಬಿಡೋಣ. ಯಾದಗಿರಿಯಿಂದ ವಿನಯ್ ಅಂತ. ನಮಸ್ತೆ.
ಕರೆ ಕಟ್ಟಾಗಿದೆ. ಆ, ನಾಗರಾಜ್ ಸರ್, ಪೊಲೀಸ್ ಇಲಾಖೆ ಸೇರಿದಂತೆ ಇನ್ನು ಹಲವರು ಜಾಗೃತಿ ಮೂಡಿಸೋ ಕೆಲಸವನ್ನ ಇಂಥ ವಿಚಾರಗಳನ್ನ ಮಾಡ್ತಲೇ ಇರ್ತಾರೆ. ಆದ್ರೂ ಜನ ಎಡವಟ್ ಆಗ್ತಾರೆ, ಅಂದ್ರೆ ಎಡವಟ್ ಮಾಡ್ಕೊಳ್ತಾರದ್ ಯಾಕೆ, ಯಾಮಾರ್ತಾರದ್ ಯಾಕೆ ಅನ್ಸುತ್ತೆ? ಎಲ್ಲಿ ಇನ್ನೂ ಸರಿ ಮಾಡಬೇಕು?
ನೋಡಿ, ಪೊಲೀಸ್ ಮೆಸೇಜ್ ಆಗಲಿ ಬೇರೆ ಕಾಷನ್ಸ್ ಆಗಲಿ ಅವರಿಗೆ ತೊಂದರೆ ಆಗೋವರೆಗೂ ಅದು ಅವರಿಗೆ ತಲೆಗೆ ಹೋಗಲ್ಲ.
ಹಾ
ನೋಡಿ, smoking is injurious to health ಅಂತ ಪ್ಯಾಕೆಟ್ ಮೇಲೆ ಇರ್ತಾರೆ, ಸ್ಮೋಕ್ ಮಾಡ್ತಿರ್ತಾನೆ. ಡ್ರಿಂಕಿಂಗ್ ಎಸ್ಪೆಷಲಿ ಲಿಕ್ಕರ್, ಅದನ್ನು ಇಂಜುರಿಯಸ್ ಟು ಹೆಲ್ತ್ ಅಂತಾರೆ, ಅದ್ರ ಮೇಲೆ ಬರೆದಿರ್ತಾರೆ.
ಹ್ಮ್
ಆದರೂ ಅದಕ್ಕಿಂತ ಒಳ್ಳೆಯ ಕಮ್ಯುನಿಕೇಷನ್ ಇನ್ನೊಂದಿಲ್ಲ.
ಹೌದು ಹೌದು
ನೀವು ಮಾಧ್ಯಮಗಳಲ್ಲೂ ಹೇಳ್ತಿರ್ತೀರ. ಆದರೂ ಅವನಿಗೆ ಏನಾದ್ರು ಕ್ಯಾನ್ಸರ್ ಬಂತಾ, ಮುಂದೆ ಏನಾದರೂ ದೊಡ್ಡದೊಂದು ಗುಣವಾಗದೇ ಇರ್ತಕ್ಕಂಥ ಕಾಯಿಲೆ ಬಂತಾ, ಆಗ ಪಶ್ಚಾತ್ತಾಪ ಬೀಳ್ತಾರೆ.
ಹ್ಮ್ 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 ಹ್ಮ್
ಈಗ ಈ ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಕೇಸಲ್ಲಿ ನೋಡಿದರೂ ಕೂಡ ಕೈ ಸುಟ್ಕೊಂಡ ಮೇಲೇ ಹೋಗಿರೋದು ಅವರು.
ಓಕೆ
ಅಲ್ಲಿ ತನಕ ಅವರು they are not bothered.
ಹ್ಮ್
ಅವರು ಇಮ್ಯಾಜಿನ್ ಮಾಡ್ಕೊಳ್ತಿದ್ರು ಮತ್ತು ಡ್ರೀಮ್ ಮಾಡ್ತಿದ್ರು, ಯಾವ ಥರ ನಾನು ದೊಡ್ಡವನಾಗ್ತೀನಿ ಅಂತ.
ದುಡ್ಡಿನ ಸಿಗುತ್ತೆ ಅಂತ. ಹಾಂ
ಆಗ ಅದು ತಲೆ ಓಡೋದಿಲ್ಲ, ಸಂಕುಚಿತ ಮನವಾಗಿರ್ತದೆ ಏನೋ ಮನಸ್ಸು.
ಹಾಂ ಹಾಂ
ಯಾವಾಗ ಏಟು ತಿಂತಾರೋ ಆಗ ಅವರು ಓಪನ್ ಅಪ್ ಆಗ್ತಾರೆ.
ಅವಾಗಲೇ ಬುದ್ಧಿ ಬರೋದು ಅಂತ. ಓಕೆ, ನಿಜ ನಿಜ ನಿಜ.
ಓಪನ್ ಅಪ್ ಆಗಿ, ಓ ಈ ಸುತ್ತು ನಡೆದಿದ್ದೆಲ್ಲ ಒಂದು ತಂತ್ರ, ಇವ್ರು ಹೇಳಿದಾಗೆ ಜಾಲದ ಒಂದು ಬಲೆಗೆ ಬಿದ್ದುಬಿಟ್ಟೆ ನಾನು ಅಂತೇಳಿ.
<laughs> ಹೌದು, ನಿಜ ನಿಜ.